ಸಬ್ಸ್ಕ್ರೈಬ್ ಮಾಡಿ ನಮ್ಮ ಎನ್ಟೆಕ್ ಚಾನಲ್ನ ಹಾಗೂ ನಮ್ಮ ಲೇಟೆಸ್ಟ್ ವಿಡಿಯೋಗಳಿಗಾಗಿ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.
ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ನಾನು ಜಗತ್ತಿನ ಹಲವಾರು ಚಾನಲ್ಗಳನ್ನು ನಾವು ನಮ್ಮ ಮೊಬೈಲಲ್ಲಿ ಫ್ರೀಯಾಗಿ ನೋಡೋದು ಹೇಗೆ ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ಅದಕ್ಕೋಸ್ಕರ ಈ ವಿಡಿಯೋನ ಫಾಲೋ ಮಾಡಿದೆ ಲಾಸ್ಟ್ವರೆಗೂ ನೋಡಿ. ಫ್ರೆಂಡ್ಸ್, ನಾನು ಡೆಸ್ಕ್ರಿಪ್ಷನಲ್ಲಿ ಒಂದು ಲಿಂಕ್ ಕೊಟ್ಟಿದ್ದೀನಿ. ನೀವು ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿದ್ರೆ ಈ ಥರ ಒಂದು ಪೇಜ್ ಓಪನ್ ಆಗುತ್ತೆ. ಸೊ ನೀವು ಈ ಪೇಜಲ್ಲಿ ಹೋಗಿ ಇಲ್ಲಿ ಡೌನ್ಲೋಡ್ ಅನ್ನೋ ಆಪ್ಷನ್ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಈ ಅಪ್ಲಿಕೇಶನ್ ಅನ್ನೋದು ಡೌನ್ಲೋಡ್ ಆಗುತ್ತೆ. ನೀವು ಈ ಅಪ್ಲಿಕೇಶನ್ನ ಡೌನ್ಲೋಡ್ ಮಾಡ್ಕೊಂಡು ನಿಮ್ಮ ಮೊಬೈಲಲ್ಲಿ ಇನ್ಸ್ಟಾಲ್ ಮಾಡಬೇಕಾಗುತ್ತೆ. ನಾನು ಈ ಅಪ್ಲಿಕೇಶನ್ನ ಆಲ್ರೆಡಿ ಇನ್ಸ್ಟಾಲ್ ಮಾಡಿದ್ದೀನಿ. ಸೊ ಅದಕ್ಕೋಸ್ಕರ ನಾನು ಮತ್ತೆ ಇದನ್ನು ಡೌನ್ಲೋಡ್ ಮಾಡಲ್ಲ. ನೋಡಿ, ಈ ಅಪ್ಲಿಕೇಶನ್ ಲೋಗೋ ಈ ಥರ ಇರುತ್ತೆ. ಸೊ ಇದನ್ನು ಓಪನ್ ಮಾಡಿದ್ರೆ ಈ ಥರ ಬರುತ್ತೆ. ನೋಡಿ ಫ್ರೆಂಡ್ಸ್, ಇಲ್ಲಿ ಹಲವಾರು ಚಾನಲ್ಗಳು ಬಂದಿವೆ. ಇಲ್ಲಿ ಸೌತ್ ಇಂಡಿಯನ್ ಅಂತ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನಮ್ಮ ಸೌತಿಗೆ ಸಂಬಂಧಪಟ್ಟ ಚಾನಲ್ಗಳು ಇದರಲ್ಲಿ ಬರುತ್ತೆ. ನೋಡಿ, ಪಬ್ಲಿಕ್ TV ಬಂದಿದೆ, ಜೈ ಹಿಂದ್ TV ಅಂತೆ, ಮೀಡಿಯಾ ಒನ್ ಅಂತೆ, Surya music, Surya TV. South ಅಂದರೆ ಮಲಯಾಳಂ, ತೆಲುಗು ಮತ್ತು ಕನ್ನಡ ಮತ್ತು ತಮಿಳು, ಈ ನಾಲ್ಕು ಇಂಡಸ್ಟ್ರಿಗೆ ಸಂಬಂಧಪಟ್ಟ ಚಾನಲ್ಸು ನಮ್ಮ ಮೊಬೈಲಲ್ಲಿ ಬರುತ್ತೆ. ನೋಡಿ, ನಾನು ಯಾವುದಾದ್ರೂ ಕನ್ನಡ ಓಪನ್ ಮಾಡ್ತೀನಿ, ಕನ್ನಡ ಚಾನಲ್ಲು. ನೋಡಿ ಫ್ರೆಂಡ್ಸ್, ಇಲ್ಲಿ ಉದಯ ಅಂತಿದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿ ಈ ಚಾನಲ್ನ ಓಪನ್ ಮಾಡ್ತಾಯಿದ್ದೀನಿ. ಒಂದು ಆ್ಯಡ್ ಅನ್ನೋದು ಬರುತ್ತೆ, ನೀವು ಆ ಆ್ಯಡ್ನ ಕ್ಲೋಸ್ ಮಾಡಬೇಕಾಗುತ್ತೆ. ನೋಡಿ,
ಅಂದ್ರೆ ಉತ್ಪಾದಿತವಾದಂತಹ ಶಕ್ತಿಯನ್ನ ಹೊರಹೊಮ್ಮಿಸುವಂತಹ ದಿನವಾಗಿದೆ.
ಚಾನಲ್ ಅನ್ನೋದು ಓಪನ್ ಆಯಿತು. ಫ್ರೆಂಡ್ಸ್, ನಾನು ವಾಲ್ಯೂಮ್ ಆಫ್ ಮಾಡಿದ್ದೀನಿ, ಯಾಕಂದರೆ ಕಾಪಿರೈಟ್ ಸ್ಟ್ರೈಕ್ ಬರೋ ಚಾನ್ಸ್ ಇದೆ.
ಮುಂದಿನದ್ದು ವೃಷಭ ರಾಶಿ.
ಸೊ ಅದಕ್ಕೋಸ್ಕರ ವಾಲ್ಯೂಮ್ ಆಫ್ ಮಾಡಿದ್ದೀನಿ.
ವೃಷಭ ರಾಶಿಯವರಿಗೆ ಇವತ್ತಿನ ದಿವಸ ಯಾತ್ರೆಯ ದಿನ.
ಸೊ ಜೆಮಿನಿ ಉದಯ ಬಂತಲ್ಲ, ಇವಾಗ ಬೇರೆ ಚಾನಲ್ ಓಪನ್ ಮಾಡ್ತೀನಿ.
ಆ ಯಾತ್ರೆಯನ್ನ ನೀವು ಹೇಗ್ ಮಾಡ್ತೀರಿ ಅಂತಂದ್ರೆ
ನೋಡಿ, ಜನಶ್ರೀ ಓಪನ್ ಮಾಡ್ತೀನಿ.
ತಾರೀಕು ಆಗಸ್ಟ್ ಹುಟ್ಟಿರ್ತಕ್ಕಂಥವರ ಜನ್ಮದಿನ ಭವಿಷ್ಯ ಹೇಗಿರುತ್ತೆ ಅಂತ ತಿಳ್ಕೊಳ್ಳೋಣ.
ನೋಡಿ, ಓಪನ್ ಆಯಿತು. ಇವಾಗ ಯಾವುದಾದ್ರೂ ಒಂದು ತೆಲುಗು ಓಪನ್ ಮಾಡ್ತೀನಿ, ತೆಲುಗು ಚಾನಲ್ಲು.
ಮೊದಲಿಗೆ ಕರ್ನಾಟಕ ರಾಜ್ಯಾದ್ಯಂತ, ನಾಡಿನಾದ್ಯಂತ.
ಕ್ಲೋಸ್ ಮಾಡಬೇಕು ಆ್ಯಡು. ನೋಡಿ ಫ್ರೆಂಡ್ಸ್, ಚಾನಲ್ ಅನ್ನೋದು ಓಪನ್ ಆಯಿತು. ಸೊ ಇದೇ ಅಲ್ಲ, ನೋಡಿ, ಯಾವುದಾದ್ರೂ ಒಂದು ಇಂಗ್ಲೀಷ್ ಚಾನಲ್ ಓಪನ್ ಮಾಡ್ತೀನಿ. ನೋಡಿ, ಇಲ್ಲಿ USA TV ಅಂತಿದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಯಾವುದಾದ್ರೂ ಓಪನ್ ಮಾಡಿದ್ರೂ ಎಲ್ಲ ಓಪನ್ ಆಗುತ್ತೆ. ಯಾವ ಚಾನಲ್ ಆದರೂ ಬೇಕಾದರೂ ಓಪನ್ ಆಗುತ್ತೆ. ನಾನು ಸ್ಟಾರ್ ವರ್ಲ್ಡ್ ಓಪನ್ ಮಾಡ್ತೀನಿ. ಆ್ಯಡ್ ಕ್ಲೋಸ್ ಮಾಡಬೇಕು.
Your food's so special, why Michelin have given it such high accolades?
ನೋಡಿ ಫ್ರೆಂಡ್ಸ್, ಓಪನ್ ಆಯಿತು. So ಹೀಗೆ ಫ್ರೆಂಡ್ಸ್, ನಾವು ಈ ಅಪ್ಲಿಕೇಶನ್ನ ಯೂಸ್ ಮಾಡಿಕೊಂಡು ಜಗತ್ತಿನ ಹಲವಾರು ಚಾನಲ್ಗಳನ್ನು ನಾವು ಫ್ರೀಯಾಗೆ ನೋಡ್ಬೋದು. ಕೆಲವೊಂದು ಅಪ್ಲಿಕೇಶನ್ಸ್ ಇದೆ ಫ್ರೆಂಡ್ಸ್, ಅದು ಪ್ರೊವೈಡ್ ಮಾಡುತ್ತೆ ಚಾನಲ್ಸ್ನ ಫ್ರೀಯಾಗೆ. ಬಟ್ ನಮ್ಗೆ ಬೇಕಾಗಿರೋ ಚಾನಲ್ ಬೇಕಾದರೆ ಅದಕ್ಕೋಸ್ಕರ ನಾವು ದುಡ್ಡು ಅನ್ನೋದು ಖರ್ಚು ಮಾಡಬೇಕಾಗುತ್ತೆ. ಸೊ ಅದಕ್ಕೋಸ್ಕರ ನಾನು ಈ ಅಪ್ಲಿಕೇಶನ್ನ ರೆಕಮೆಂಡ್ ಮಾಡ್ತಾಯಿದ್ದೀನಿ. ಸೊ ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you.